ಸ್ವರ್ಣವರ್ಣಮಖೀತಳೆ ಅನೇಕ ರತ್ನ ಸಂಭೂತಿ ಭೂಮಿದೇವಿ ನಮಸ್ತುತೆ ಪೃಥ್ವಿಧೇಯಂ ಧೃತಾಲೋಕಿನಾದೃಷ್ಟಂ ತ್ವಂಚಧಾರೆಯ ಕಥಿತಂ ಮಾಂ ದೇವಿ ಪವಿತ್ರ ಕುರುಶಾಸನ. ಶುಭವಾದ ಸುಸಂದರ್ಭ, ಶುಭವಾದ ಸಂಜೆ. ಈ ಶುಭವಾದ ಈ ಸುಸಂದರ್ಭದಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಇವರ ಒಂದು ವತಿಯಿಂದ ಆಯಾಯ ಒಂದು ಕ್ಷೇತ್ರದಲ್ಲಿ ಬಹುತ್ವಂ ಮಿತೃತ್ವಂ ಕಾರ್ಯತ್ವಂ ಸನಾತನಿ ಶಾಸ್ತ್ರ ವಿಶಾರದಂ ತತ್ವಲಲಾಟಹಮಿ ಸೌಂದರ್ಯಂ ಪ್ರಾಕೃತಿಕ ನಿಬಂಧನಂ ಒಕ್ಕೂಟಕೋ ಲಲಾಟಕಂ ಸಭಾಂಗ ಲಕ್ಷಣೋ ಎಂಬತಕ್ಕಂತಹ ನಮ್ಮ ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನದಲ್ಲಿ ಸ್ಮರಣ, ಚಿಂತನ, ಶಿಕ್ಷಣ, ಬೋಧನ, ಗುರುವು ಬೋಧಕ ಲಿಂಗ ಶೋಧಕ ಜಂಗಮನುದ್ಧಾರಕ ಎಂಬತಕ್ಕಂತಹ ಬಸವಾದಿ ಶರಣರ ವಾಕ್ಯದಂತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ವೇದಿಕೆಯ ಮೇಲಿರ್ತಕ್ಕಂತಹ ನ್ಯಾಯಮೂರ್ತಿಗಳರವರೇ ಮತ್ತು ಈ ಒಂದು ಕರ್ನಾಟಕ ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರೇ ಮತ್ತು ಜಂಬದ್ವೀಪ ಸಿದ್ದರಾಜರವರವರೇ, ಎಲ್ಲ ವೇದಿಕೆಯ ಮೇಲಿರ್ತಕ್ಕಂಥ ಗಣ್ಯಮಾನ್ಯರೇ, ಮುಂಬದಿಯಲ್ಲಿ ಕುಳಿತಿರ್ತಕ್ಕಂಥ ತಾತ ಮಾತೆಯವರೇ, ಗುರು ಹಿರಿಯರೇ ಮತ್ತು ಎಲ್ಲ ಸದ್ದು ಕರ್ನಾಟಕ ಶಾಂತಿ ನಿಕೇತನದ ಒಂದು ಪ್ರಬುದ್ಧಶೀಲಗಳೇ, ಈ ನಮ್ಮ ಭರತ ಕಂಡ ಕನಸು ಭವಿಷ್ಯೋತ್ತರ ಪದವಿಗಳ ವಿಕೀರ್ಣವನ್ನು ಯೋಚಿಸಿದಾಗ ಭೂಮಿಗೆ ಹಾಕಿರ್ತಕ್ಕಂತಹ ಬೀಜ, ಪತ್ರದಲ್ಲಿ ಹಾಕಿರುವ ಅಕ್ಷರ ಶಾಶ್ವತವಾಗಿರುತ್ತೆ ಎನ್ನುವಂತಹ ವಚನ. ಭೂಮಿಗೆ ಹಾಕಿರ್ತಕ್ಕಂಥ ಬೀಜ ಯಾವುದಾದ್ರೂ ಕೂಡ ಸಾವಿರಾರು ವರ್ಷಗಳ ಕಾಲ ಅದರ ಬೀಜೋದ್ವಯಗಳನ್ನು ಉದ್ಭವ ಮಾಡುತ್ತೆ. ಪತ್ರದಲ್ಲಿ ಹಾಕಿರುವ ಅಕ್ಷರಗಳು ಶಾಶ್ವತವಾಗಿ ಜ್ಞಾನ ಸಿಂಧು ಲಲಾಟಕ ಪೂರ್ವಗಳನ್ನು ಕೊಡುತ್ತೆ ಎಂಬತಕ್ಕಂಥ ಅಂಕುಶಾರ್ಪಣೆಗಳು. ಇಲ್ಲಿನವರೆಗೂ ಕೂಡ ಕರ್ನಾಟಕ ಪ್ರೆಸ್ ಕ್ಲಬ್ಬು ಈ ಒಂದು ವತಿಯಿಂದ ಆಯಾಯ ಕ್ಷೇತ್ರದಲ್ಲಿ ಪ್ರಬುದ್ಧಶೀಲವಾಗಿರ್ತಕ್ಕಂಥ ಶಿಕ್ಷಣ, ವೈದ್ಯಕೀಯ ಮತ್ತು ವ್ಯವಸಾಯ, ಕಲೆ, ಸಂಸ್ಕೃತಿ, ಸಂಸ್ಕಾರಗಳು, ಕಟಿಸೂತ್ರಗಳ ಬದ್ಧಗಳು, ಸುಕರ್ಮಃ, ಸುಧೃತಿ, ವ್ಯಾನಯ, ವಿನಯ ಗಾಂಭೀರ್ಯಗಳ ಸುಲಕ್ಷಣಗಳನ್ನು ತಿಳಿದು ನಿಜವಾಗಿಯೂ ಕೂಡ ಅವರೆಲ್ಲರನ್ನು ಕೂಡ ಒಂದೇ ಪೀಠದಲ್ಲಿ ಕರೆತಂದು ನೋಡಿ, ಮಾನವರಾದ ನಾವು 84 ಲಕ್ಷ ಜೀವಕೋಟಿಗಳಲ್ಲಿ ಅಪರೂಪವಾಗಿರ್ತಕ್ಕಂಥ ಈ ಜನ್ಮ ಮಾನವ ಮಾನವನಾಗಿ ಬದುಕಬೇಕಾಗಿದ್ರೆ ಒಂದಿಷ್ಟು ನಾವು ಜ್ಞಾನ ಸಂದೇಶಗಳನ್ನು ತಿಳಿಯಬೇಕಾಗುತ್ತೆ. ಅಂತಹ ಜ್ಞಾನ ಸಂದೇಶಗಳಿಗೆ ಸಿದ್ಧಿ ಜ್ಞಾನಪುರುಷಗಳ ಅಭಿಮತವನ್ನು ಕೊಟ್ಟು ಸರ್ವಾಂಗಣೀಯ ಸರ್ವಮತದ ಭೂಮಧ್ಯದಲ್ಲಿ ಪ್ರಶಂಸೆಯ ಒಂದು ಗುಣಧರ್ಮದ ಪ್ರದಾನವನ್ನು ಮಾಡತಕ್ಕಂಥದ್ದು ಅತಿ ಶ್ಲಾಘನೀಯವಾದ ವಿಚಾರ. ಪ್ರತಿಯೊಬ್ಬ ಮನುಷ್ಯರು ನಮ್ಮದು, ನಾವು ಚೆನ್ನಾಗಿರಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಮ್ಮ ಪ್ರಾಕೃತಿಕ ಶಕ್ತಿಗಳು ಚೆನ್ನಾಗಿರಬೇಕು ಅನ್ನುವುದು ಪ್ರತಿಯೊಬ್ಬರ ಕರ್ತವ್ಯ. ಆದರೆ ಈ ಒಂದು ಕರ್ನಾಟಕದ ಪ್ರೆಸ್ ಕ್ಲಬ್ಬು ಸರ್ವಾಂಗಣೀಯ ತೋಟದಲ್ಲಿ ಸರ್ವ ಮತದ ಶಕ್ತಿಗಳ ಒಕ್ಕೂಟಗಳನ್ನು ಸೇರಿಸಿ ಒಂದೇ ಪೀಠದಲ್ಲಿ ಇಷ್ಟೊಂದು ಜನಕ್ಕೆ ಯಾರಾದರೂ ಕೂಡ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ ಎಂಬತಕ್ಕಂಥ ಕೀರ್ತಿ ಬರುತ್ತೆ ಅಂದರೆ ಅದು ಕರ್ನಾಟಕ ಪ್ರೆಸ್ ಕ್ಲಬ್ಬಿಗೆ ಮಾತ್ರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆದರೆ ಅನೇಕ ಜ್ಞಾನ ಸಿಂಧು ದರ್ಶನಗಳನ್ನು ಕೊಟ್ಟಿರ್ತಕ್ಕಂಥ ಈ ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನವನ್ನು ತಿಳಿಸಿದ್ರೆ ಹಾಲಿಂದ ದೀಪ ಹಚ್ಚಬಹುದು ಅಂತ ಹೇಳ್ತಾರೆ ಎಲ್ಲರೂ. ಹಾಲನ್ನು ಕೊಟ್ಟು ಇದರಿಂದ ದೀಪ ಹಚ್ಚುತ್ತೀವಿ ಅಂತ ಹೇಳ್ತೀವಿ. ತಿಳಿದಲ್ಲಿ ಇರ್ತಕ್ಕಂಥವರು ಹಾಲಿನಿಂದ ದೀಪ ಹಚ್ಚುವುದಕ್ಕೆ ಸಾಧ್ಯವೇ ಅಂತ ಅವರವರ ಪ್ರಶ್ನಾಂಶೀಯ ಉತ್ತರಗಳನ್ನು ಅವರೇ ಕಂಡುಕೊಳ್ತಾರೆ. ಆದರೆ ಹಾಲನ್ನು ಎಪ್ಪಾಕಿ ಮೊಸರನ್ನು ಮಾಡಿ ಆ ಮೊಸರನ್ನು ಕಡೆದು ಬೆಣ್ಣೆಯನ್ನು ತೆಗೆದು ಬೆಣ್ಣೆಯನ್ನು ಕಾಸಿ ತುಪ್ಪದಿಂದ ದೀಪ ಹಚ್ಚಿದಾಗ ಪ್ರಜ್ವಲವಾಗಿರ್ತಕ್ಕಂತಹ ಜ್ಯೋತಿಗೆ ಸಮಾನತ್ವದ ಶಕ್ತಿ ಕೇಂದ್ರ ಯಾವುದಿದೆ ಅಂದರೆ ಅದು ಜ್ಞಾನಕೋಶ ಪದವಿ, ಅದು ಸನಾತನ ಧರ್ಮ. ಮಾನವ ಮೌಲ್ಯಗಳಿಗೆ ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಒಂದು ಜ್ಞಾನ ಇದೆ ಅಂದರೆ ಅದು ಆದಿಮೂಲದಿಂದ ನಡೆದು ಬಂದ ಅವರವರ ಅನುಭವದ ಸಿದ್ಧಾಂತನ ಚಿನ್ಮಯವಾಗಿರ್ತಕ್ಕಂಥ ನಂದ ಜ್ಯೋತಿಯನ್ನ ಹಚ್ಚಿರ್ತಕ್ಕಂಥ ಯಾವುದಾದ್ರೂ ಒಂದು ಶಕ್ತಿ ಇದೆ ಅಂದರೆ ಅದು ಜ್ಞಾನಕೋಶ. ಕೌಸ್ತುಭ ಮಣಿಗಿನ್ನ ಉತ್ತಮವಾದಂತಹ ಕೋಶ ಯಾವುದು ಅಂದರೆ, ಮಣಿ ಯಾವುದು ಅಂದರೆ ಅದು ಜ್ಞಾನಕೋಶ ಮಾತ್ರ ಅಂತ ಹೇಳುತ್ತೆ. ಹಾಗಾಗಿ ಇಂತಹ ಮಾನವ ಮೌಲ್ಯಗಳನ್ನು ನಾವೆಲ್ಲರೂ ಕೂಡ ರೂಢಿಸಿಕೊಳ್ಬೇಕಾಗುತ್ತೆ. ಈಗಿನ ಕಾಲಘಟ್ಟದಲ್ಲಿ ಅನೇಕ ಮಣಿಗಳ ಸ್ವಯಂವರಗಳ ಕ್ಷೇತ್ರಗಳು ಭಗವಂತನ ಸಾಕ್ಷಾತ್ಕಾರ ದ್ವೀಪಮಯವಾಗಿರುತ್ತೆ. ಎಲ್ಲೆಲ್ಲೋ ಒಂದು ಮುತ್ತುಗಳನ್ನು ಭಗವಂತ ಸೃಷ್ಟಿ ಮಾಡಿರ್ತಾನೆ. ಆ ಮುತ್ತುಗಳನ್ನು ಜೋಡಿಸಿ ಆರ ಮಾಡಿ ಹಾಕಿದಾಗ ಈ ಭಾರತದ ಪ್ರಜ್ವಲವಾದ ಜ್ಯೋತಿಗಳು ಬೆಳಗುತ್ತೆ ಎನ್ನುವುದಕ್ಕೆ ನಮ್ಮ ನಮ್ಮ ಸಂಸ್ಕೃತಿ ಸಂಸ್ಕಾರಗಳು, ನಾವು ಕಲಿತು ಬಂದ ಅನೇಕ ಸಮಾನತ್ವದ ಜ್ಞಾನಕೋಶ ಪದವಿಗಳ ಹೂರಣಗಳು ಒಂದಿರಣಗಳ ಬಹುಮುಖ್ಯವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಇಂತಹ ಕಾರ್ಯಗಳ ಜರುಗಲಿ ಪ್ರಾಪಂಚಿಕ ದರ್ಪಣದಲ್ಲಿ ಅನೇಕ ಮಹಿಳೆಯರಿಗೆ ಈ ಜಾಗ ಪ್ರಶಸ್ತಿ ಪ್ರದಾನ ಮಾಡಿತು. ಆದರೆ ತಾಯಂದಿರ ಒಂದು ಒಕ್ಕೂಟವನ್ನು ನೆನೆಯುವುದೇ ಆದರೆ 84,63,000 ಕಂಕುಶಾರ್ಪಣೆಗಳಿಂದ ಶಕ್ತಿ ಕೇಂದ್ರದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥದ್ದು ಭೂತಾಯಿ. ಆ ಭೂತಾಯಿ ಮಡಿಲಿನಲ್ಲಿ 84 ಲಕ್ಷ ಜೀವನ ಮಾಡುತ್ತೆ, ಜೀವಕೋಟಿಗಳಿಗೆ ಪ್ರಬಲ್ಯವಾಗಿರುತ್ತೆ. ಅಂತಹ ಶಕ್ತಿ ಇರ್ತಕ್ಕಂಥದ್ದು ನಮ್ಮ ಮಾತೆಯವರಲ್ಲಿ, ತಾಯಂದಿರಲ್ಲಿ, ಹೆಣ್ಣು ಮಕ್ಕಳಲ್ಲಿ. ಅಂತಹ ಶಕ್ತಿ ಪ್ರಧಾನವಾಗಿರ್ತಕ್ಕಂತಹ ಚಿನ್ಮಯ ತಂತು ಮೇಘಗಳು 1,00,064 ಸ್ವಕ್ಷೇತ್ರದಲ್ಲಿರುತ್ತೆ. ಅದು ಅಕಾರ ಉಕಾರ ಮಕಾರಾತ್ಮದಲ್ಲಿ ಯದ್ಭಾವಂ ತದ್ಭವತಿ ಅಂತೀವಿ ನಾವು. ನಮ್ಮ ಭಾವನೆ ಹೇಗಿರುತ್ತೋ ಆ ಭಾವನೆಗೆ ತಕ್ಕನಾಗಿರ್ತಕ್ಕಂಥ ಶಕ್ತಿ ಪ್ರಕೃತಿಯಲ್ಲಿರುತ್ತೆ. ಪ್ರಕೃತಿಯಲ್ಲಿ ತನ್ನಷ್ಟಕ್ಕೆ ತಾನೇ ಭಾವಪೂರ್ಣಗಳ ಶಕ್ತಿಗಳ ಲಲಾಟಗಳು ಪ್ರಪಂಚಾದ್ಯಂತವಾಗಿರ್ತಕ್ಕಂತಹ ಶಕ್ತಿಗೆ ನಾಂದಿಯಾಗುತ್ತೆ. ಇಂತಹ ಶಕ್ತಿಗಳು ಬೆಳೆಯಬೇಕು. ಇಂತಹ ತಾಯಂದಿರನ್ನು ಗುರುತಿ, ನ್ಯಾಯಾಧೀಶರನ್ನ, ಕಲೆಯಿಲ್ಲದ ಮಾನವನಿಲ್ಲ, ಆಡುಮುಟ್ಟದ ಸೊಪ್ಪಿಲ್ಲ ಎಂಬತಕ್ಕಂತಹ ಕಲೆ, ಸಂಸ್ಕೃತಿ, ಜಾಗೃತ, ಸ್ಮರಣ, ಚಿಂತನ ಎಲ್ಲ ಕೈಂಕರ್ಯಗಳು ನಮ್ಮ ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನದಲ್ಲಿ ಬಂದಿದೆ. ಅದನ್ನು ನಾವೆಲ್ಲರೂ ಕೂಡ ಸಮನ್ವಯ ಉತ್ತರದಲ್ಲಿ ಕಂಡುಕೊಂಡು ಹೋಗದಾಗ ಮಾತ್ರ ಪ್ರಜ್ವಲದ ಈ ಮಾನವನ ಭವಿಷ್ಯಕ್ಕೆ ನಾಂದಿಗಳ ಸಂಕೇತದಲ್ಲಿ ಚಿನ್ಮಯವಾಗುತ್ತೆ ಎಂಬತಕ್ಕಂತಹ ನುಡಿಗಳನ್ನು ಹೇಳುತ್ತಾ ಸರ್ವರಿಗೂ ಎಲ್ಲರಿಗೂ ಒಳಿತಾಗಲಿ ಅಂತ ನಾವಾದರೂ ಆರಾಧನೆ ಮಾಡಿ ಭಗವಂತನಲ್ಲಿ, ಪ್ರಕೃತಿಯಲ್ಲಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.